Hello friends, very good morning. Welcome back to Keerthi Josh Kannada YouTube channel. ಇವತ್ತು ನಾನು ಬೆಳಗ್ಗೆ ತಿಂಡಿಗೆ ಚಿತ್ರಾನ್ನ ಮಾಡ್ಕೊಂಡಿದ್ದೆ. ಹಾಗೆಯೇ ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ಮೇಲೆ, ಹಸ್ಬೆಂಡ್ ಆಫೀಸ್ಗೆ ಹೋದ್ಮೇಲೆ ಇನ್ನು ನೆಕ್ಸ್ಟ್ ನನ್ನ ರೊಟೀನೇ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು. ಇವತ್ತು ರೂಮ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಮನೇನ ನಾವು ಆದಷ್ಟು ನೀಟಾಗಿ ಇಟ್ಕೊಳ್ಳೋದ್ರಿಂದ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ನಮ್ಮ ಮೆಂಟಾಲಿಟಿಲಿರುತ್ತೆ. ಯಾವಾಗಲೂ ಸುತ್ತಮುತ್ತ ವಾತಾವರಣ ನೀಟಾಗಿ ಹಾಗೆಯೇ ಚೆನ್ನಾಗಿದ್ದರೆ ನಮ್ಮ ಮೈಂಡು ಕೂಡ ಒಂದು ಪಾಸಿಟಿವ್ ಥಿಂಕ್ಸ್ನ ಮಾಡುತ್ತೆ. ಅದೇ ನಾವು ಸುತ್ತಮುತ್ತ ಎಲ್ಲ ಗಲೀಜು ಗಲೀಜಾಗಿ ಹೇಗೇಗೋ ಇದ್ದರೆ ನಮ್ಮ ಮೈಂಡು ಕೂಡ ನೆಗೆಟಿವ್ ಆಗಿ ಯೋಚನೆ ಮಾಡುತ್ತೆ. ಅದರಿಂದ ನಾವು ಆದಷ್ಟು ಮನೇನ ಕ್ಲೀನ್ ಮಾಡ್ಕೋಬೇಕು. ಇವತ್ತು ಸ್ವಲ್ಪ ಡೀಪ್ ಕ್ಲೀನಿಂಗೇ ಇತ್ತು. ಸ್ವಲ್ಪ ವಾರ್ಡ್ರೋಬ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಹಾಗೆಯೇ ಆ ಮಿರರೆಲ್ಲ ತುಂಬಾ ಗಲೀಜು ಮಾಡಿಬಿಟ್ಟಿದ್ರು. ಮಕ್ಕಳಿರೋ ಮನೇಲಿ ಹಾಗೆಯೇ ನಾವು ಏನೇ ಕ್ಲೀನ್ ಮಾಡ್ತಿದ್ರು ಅವ್ರು ಗಲೀಜು ಮಾಡೋದೇ ಅವ್ರ ಕೆಲಸ. ಮೊದಲೆಲ್ಲ ನಾವಾಗಿದ್ದರೆ ಹೊರ್ಗಡೆ ಹೋಗ್ಬಿಡ್ತಿದ್ವಿ, ಕುಂಟೆಬಿಲ್ಲೆ ಅದು ಇದು ಎಲ್ಲ ಆಟಾಡ್ತಿದ್ವಿ. ಬಟ್ ಇವಾಗಿನ ಮಕ್ಕಳಿಗೆ ಮನೆಯೇ ಪ್ರಪಂಚ ಆಗಿದೆ. ನಾವೇ ಏನಾದರೂ ಅವ್ರನ್ನ ಮೂಡ್ ಚೇಂಜ್ ಮಾಡಬೇಕಂತ ಆಚೆ ಕರ್ಕೊಂಡು ಹೋಗಬೇಕೇ ಹೊರ್ತು ಅವ್ರಿಗೆ ಪಾಪ ಆಟಾಡೋದಕ್ಕೆ ಯಾರೂ ಬರೋಲ್ಲ. ಎಲ್ಲ ಇವಾಗೆಲ್ಲ ತುಂಬ ಬ್ಯುಸಿ ಆಗಿಬಿಟ್ಟಿದೆ, ಬ್ಯುಸಿ ಲೈಫ್ ಆಗಿದೆ. ನಮಗೆ ಬ್ಯುಸಿ ಲೈಫಲ್ಲ, ಮಕ್ಳಿಗೂ ಕೂಡ ಬ್ಯುಸಿ ಲೈಫ್ ಆಗಿಬಿಟ್ಟಿದೆ. ಬೆಳಗ್ಗೆ ಎದ್ದು ಬೇಗ ಎದ್ದೇಳು, ರೆಡಿ ಆಗು, ಸ್ಕೂಲಿಗೆ ಹೋಗು, ಸ್ಕೂಲಿಂದ ಬಾ, ಟ್ಯೂಷನ್ಗೆ ಹೋಗು, ಏನಾದರೂ ಒಂಚೂರು ತಿನ್ನು, ಹೋಮ್ವರ್ಕ್ ಮಾಡು, ಬರಿ, ಇದೇ ಅವ್ರ ಲೈಫ್ ಆಗಿಬಿಟ್ಟಿದೆ. ಮತ್ತೆ ಮಾರ್ನಿಂಗ್ ರೊಟೀನ್ ಅದೇ ಇರುತ್ತೆ ಅವ್ರಿಗೆ. ನಮಗೂ ಅಷ್ಟೇ, ಅವ್ರು ರೆಡಿ ಮಾಡೋದು, ಸ್ಕೂಲಿಗೆ ಕಳಿಸೋದು, ಮನೆಯನ್ನೆಲ್ಲ ಕ್ಲೀನ್ ಮಾಡೋದು, ನಮಗೂ ಒಂದೇ ರೀತಿ ಮಾರ್ನಿಂಗ್ ರೊಟೀನ್ ಕಂಟಿನ್ಯೂ ಆಗ್ತಾನೇ ಇರುತ್ತೆ. ಇನ್ನು ಮನೆಯನ್ನೆಲ್ಲ ಕ್ಲೀನ್ ಆದಮೇಲೆ ಇನ್ನು ಅದೇ ಹೇಳಿದ್ನಲ್ಲ, ಇನ್ನೊಂದು ರೂಮು ಇದೆ ನಮ್ಮ ಮನೇಲಿ, ಅದನ್ನು ಕೂಡ ನಾನು ಡೀಪ್ ಕ್ಲೀನಾಗಿ ಕ್ಲೀನ್ ಮಾಡಿಕೊಂಡೆ. ನಾನು ಈ ಕೊಲಿನ್ನ ನಾನು ವಿಶಾಲ್ ಮಾರ್ಟಲ್ಲಿ ತಂದೆ. Buy one get one 105. Colin ಬಂದು 150 120 ಇರುತ್ತೆ. ಇದು 500 500 ಲೀಟರು, 1 ಲೀಟರ್ಗೆ 105 ವರ್ತ್ ಅಂತ ಅನ್ನಿಸ್ತು. ಹಾಗೆಯೇ ನೀಟಾಗೂ ಕೂಡ ಕ್ಲೀನ್ ಆಗ್ತಾಯಿದೆ. ಇನ್ನು ವಿಂಡೋಸು ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಆಲ್ಮೋಸ್ಟ್ ಎಲ್ಲ ಕ್ಲೀನಾಗಿ ಇಡೋದಕ್ಕೆ ನಾನು ಪ್ರಯತ್ನನ ಪಡ್ತೀನಿ. ಇನ್ನು ಈ ರೂಮು ಕೂಡ ಕ್ಲೀನ್ ಆಯಿತು. ಇನ್ನು ನೆಕ್ಸ್ಟು ಕಿಚನ್ ಕ್ಲೀನಿಂಗು ಮತ್ತು ಹಾಲ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಮಕ್ಕಳು ಬೆಳಗ್ಗೆ ಎಲ್ಲ ಸ್ಪ್ರೆಡ್ ಮಾಡಿಬಿಟ್ಟಿರ್ತಾರೆ. ಬೆಳಗ್ಗೆ ಎಲ್ಲ ಸೋಫಾನೆಲ್ಲ ಗಲೀಜು ಮಾಡೋದು, ಬಟ್ಟೆ ಮತ್ತು ಟವಲ್ ಒರೆಸಿದ್ದೆಲ್ಲ ಎಲ್ಲಂದ್ರಲ್ಲಲ್ಲೇ ಹಾಕೋದು, ಈ ರೀತಿ ಎಲ್ಲ ತುಂಬ ಗಲೀಜು ಮಾಡಿಬಿಟ್ಟಿರ್ತಾರೆ. ಅದನ್ನೆಲ್ಲ ಕ್ಲೀನ್ ಮಾಡ್ಕೋತೀನಿ. ನಮ್ಮ ಮನೇಲಿ ಯಾರನ್ನೂ ಕೆಲಸದವ್ರನ್ನ ಇಟ್ಕೊಂಡಿಲ್ಲ, ಮನೆ ಕೆಲಸ ಕೂಡ ನಾನೇ ಮಾಡ್ಕೋತೀನಿ. ನನಗೆ ನಮ್ಮ ಮನೆ ಕೆಲಸ ಮಾಡ್ಕೊಳ್ಳೋದು ನನಗೆ ಖುಷಿನೇ. ಯಾಕಂದರೆ ನಮ್ಮ ಮನೆ ಕೆಲಸ ಅಲ್ವಾ, ನಮ್ಮ ಮನೆ ಕೆಲಸನ ನಾವೇ ಮಾಡ್ಕೋಬೇಕು. ಮನೇಲಿ ಇರ್ತೀನಲ್ವ, ಇನ್ನು ಹೊರಗಡೆ ಏನಾದ್ರು ಕೆಲ್ಸಕ್ಕೆ ಹೋಗೋದಿದ್ದರೆ ಯಾರಾದ್ರು ಬೇಕಿತ್ತು ಅಂತ ಅನಿಸ್ತಿತ್ತೇನೋ. ಬಟ್ ನಾನು ಮನೇಲಿ ಇರೋದ್ರಿಂದ ಎಲ್ಲ ಕೆಲಸನೂ ಕೂಡ ನಾನೇ ಮಾಡ್ಕೋತೀನಿ. ಮನೆಯನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡೋದು, ಮನೇನ ಚೆನ್ನಾಗಿ ಇಟ್ಕೊಳ್ಳೋದು, ಇದು ನನ್ನ ಹಾಬಿ. ನಂಗೆ ತುಂಬಾ ಇಷ್ಟ ಮನೇನ ನೀಟಾಗಿ ಇಟ್ಕೋಬೇಕು, ಹಾಗೆಯೇ ಮನೇನ ಡೆಕೋರೇಟಿವ್ ಆಗಿ ಇಟ್ಕೋಬೇಕು.
ಯಾಕಂದರೆ ನಾವು ಸುತ್ತಮುತ್ತ ಒಂದು ನೀಟಾಗಿ ಕಾಣಿಸ್ತಾ ಇದ್ದರೆ ನಮ್ಮ ಮನಸ್ಸು ಕೂಡ ಫ್ರೆಶ್ ಆಗಿರುತ್ತೆ. ಅದೇ ಏನಾದರೂ ಗಲೀಜು ಗಲೀಜಾಗಿ ಕಾಣಿಸಿದ್ರೆ ನಮಗೆ ಬೇಗನೆ ಕೋಪ ಮಾಡ್ಕೊಳ್ಳೋದು, ಹಾಗೆ ಮನಸ್ಸು ಕೂಡ ಇದಾಗಿರೋದಿಲ್ಲ, ಚೆನ್ನಾಗಿರೋದಿಲ್ಲ, ಆ ರೀತಿ ಆಗುತ್ತೆ. ನನಗೆ ಪಾಸಿಟಿವಾಗಿ ನನ್ನ ಮೈಂಡಲ್ಲಿ ಏನಂದರೆ ನಂಗೆ ನೀಟಾಗಿರಬೇಕು ಎಲ್ಲನೂ. ನನ್ನ ಕೈಯಲ್ಲಿ ಆದಷ್ಟು ನಾನು ನೀಟ್ ಮಾಡ್ಕೋತೀನಿ. ಹಾಗೆ ವೀಕ್ಲಿ ಒನ್ಸು ಮನೆಯನ್ನೆಲ್ಲ ಡೀಪ್ ಕ್ಲೀನ್ ಮಾಡ್ಕೋತೀನಿ. ಹಸ್ಬೆಂಡ್ ಯಾವುದೇ ರೀತಿ ನನಗೆ ಸಪೋರ್ಟ್ ಮಾಡೋಲ್ಲ. ಅವರು ಬೆಳಗ್ಗೆ ಎದ್ದು ಫ್ರೆಶ್ ಆಗಿ ಆಫೀಸ್ಗೆ ಹೋಗೋದಷ್ಟೇ ಅವ್ರ ಕೆಲಸ. ಇನ್ನು ಮಿಕ್ಕಿದ್ದೆಲ್ಲ ನಾನೇ ಮಾಡ್ಕೋತೀನಿ. ಮನೇಲಿದ್ದೀನಲ್ವ, ನಾನು ಯಾವುದೇ ರೀತಿ ಅಯ್ಯೋ ನನಗೆ ಸಪೋರ್ಟ್ ಮಾಡೋಲ್ಲ ಅಂತ ಬೇಜಾರು ಮಾಡ್ಕೊಳ್ಳಲ್ಲ, ನನ್ನ ಕೆಲಸ ನಾನೇ ಮಾಡ್ಕೋತೀನಿ. ಹಾಗೆಯೇ ನೆಕ್ಸ್ಟು ಕಿಚನೆಲ್ಲ ಕ್ಲೀನಿಂಗ್ ಇತ್ತು. ಇವತ್ತು ಕೂಡ ನಾನು ಕಿಚನ್ ಸ್ವಲ್ಪ ಸ್ವಲ್ಪ ಡೀಪ್ ಕ್ಲೀನ್ ಮಾಡಬೇಕಿತ್ತು, ಅದಕ್ಕೆ ನಾನು ಏನೂ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಕಿಚನೆಲ್ಲ ಡೀಪ್ ಕ್ಲೀನ್ ಮಾಡಿಕೊಂಡೆ. ಇನ್ನು ಬಟ್ಟೆನೂ ಕೂಡ ಇವತ್ತೇ ವಾಷಿಂಗ್ ಹಾಕಬೇಕಿತ್ತು, ಎಲ್ಲ ವಾಷಿಂಗೆಲ್ಲ ಹಾಕಿ ಕಿಚನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಮತ್ತು ಡೀಪ್ ಕ್ಲೀನ್ ಇದ್ದಾಗ ನಾನು ಸ್ವಲ್ಪ ಆ್ಯಸಿಡ್ ತೊಗೊಂಬರ್ತೀನಿ. ಏನಕ್ಕೆ ಈ ಟೈಲ್ಸ್ ಎಲ್ಲ ತುಂಬ ಗಲೀಜಾಗಿರುತ್ತಲ್ಲ ಆಚೆಗಡೆ ಎಲ್ಲ, ಮನೆ ಹತ್ರ ಅಂತೂ ಸ್ವಲ್ಪ ಎಲ್ಲ ಅಗ್ದು ಇಟ್ಬಿಟ್ಟಿದ್ದಾರೆ, ಮಣ್ಣೆಲ್ಲ ತುಳ್ಕೊಂಡು ಬಂದು ಟೈಲ್ಸ್ ಎಲ್ಲ ತುಂಬಾ ಗಲೀಜಾಗಿಬಿಟ್ಟಿತ್ತು. ಅದಕ್ಕೆ ಸ್ವಲ್ಪ ಆ್ಯಸಿಡೆಲ್ಲ ಹಾಕಿ ಸ್ವಲ್ಪ ಸೋಪ್ ಪೌಡರ್ ಹಾಕಿ ವಾಶ್ ಮಾಡಿಬಿಟ್ರೆ ನೀಟಾಗಿ ಕ್ಲೀನ್ ಆಗಿಬಿಡತ್ತೆ. ಡೀಪ್ ಕ್ಲೀನ್ ಇದ್ದಾಗ ಆ್ಯಸಿಡನ್ನ ತೊಗೊಂಡು ಬಂದು ಇಟ್ಕೋತೀನಿ, ಅದನ್ನೆಲ್ಲ ಕ್ಲೀನ್ ಮಾಡಿ ಟೈಲ್ಸ್ ಎಲ್ಲ ಕ್ಲೀನ್ ಮಾಡೋದಕ್ಕೆ. ಮತ್ತು ಸ್ವಲ್ಪ ಕೇರ್ಫುಲ್ಲಾಗಿ ಯೂಸ್ ಮಾಡಬೇಕು, ಇಲ್ಲಾಂದರೆ ಕೈಗೆ ಏನಾದ್ರು ಬಿತ್ತಂದರೆ ಅಲ್ಲೇ ಗಾಯ ಆಗಿಬಿಡುತ್ತೆ, ಮತ್ತು ಕಣ್ಣಿಗೆ ಏನಾದ್ರು ಬಿತ್ತಂದರೆ ಸ್ವಲ್ಪ ಕಷ್ಟ. ಇನ್ನು ಹಂಡೆನೆಲ್ಲ ತೊಳೆದು ನಾನು ಅಡುಗೆ ಮಾಡೋದಕ್ಕೆ ಸಪ್ರೇಟಾಗಿ ನೀರನ್ನ ಹಿಡ್ದು ಇಟ್ಕೋತೀನಿ, ಅದಕ್ಕೋಸ್ಕರ ನೀರನ್ನ ಹಿಡಿತಾ ಇದ್ದೀನಿ. ಇನ್ನು ಸೆಲ್ಫ್ ಕೇರ್ ಕೂಡ ನಾವೇ ಮಾಡ್ಕೋಬೇಕು. ಮನೆಯಲ್ಲಿ ಎಲ್ಲ ಕೆಲಸ ಮಾಡೋದ್ರ ಜೊತೆಗೆ ನಮ್ಮ ಸೆಲ್ಫ್ ಕೇರ್ ಕೂಡ ನಾವೇ ಮಾಡ್ಕೋಬೇಕು. ಮಕ್ಕಳು ಕೇರನ್ನ ನಾವೇ ಮಾಡ್ತೀವಿ, ಹಸ್ಬೆಂಡ್ಗೂ ಕೇರ್ ನಾವೇ ಮಾಡ್ತೀವಿ. ಬಟ್ ನಮ್ಮ ಬಗ್ಗೆ ಯಾರೂ ಯೋಚನೆ ಮಾಡೋಲ್ಲ. ಅದನ್ನು ನಾವೇ ಕೂಡ ನಮ್ಮ ಸೆಲ್ಫ್ನ ಕೂಡ ನಾವೇ ಕೇರ್ ಮಾಡಬೇಕು. ಅದಕ್ಕೆ ನಾನು ಇವಾಗ ಒಂದು ಹೇರ್ ಪ್ಯಾಕನ್ನ ಹಾಕೋತಾ ಇದ್ದೀನಿ. ಹೇರ್ ಪ್ಯಾಕಿಗೆ ನಾನು ಅಗಸೆ ಬೀಜ ಹಾಗೆಯೇ ಬ್ಲ್ಯಾಕ್ ಜೀರಾ ಅಂತ ಹೇಳ್ತಾರಲ್ಲ, ಕಪ್ಪುದು ಜೀರಾ ಮತ್ತು ಕರಿಬೇವು ಇದನ್ನೆಲ್ಲ ಹಾಕಿ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಸ್ವಲ್ಪ ಬಟ್ಟೆನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕೋದಿತ್ತು, ವಾಷಿಂಗ್ ಮಿಷಿನ್ಗೆ ಹಾಕ್ತಾಯಿದ್ದೀನಿ. ನಾನು ಲಿಕ್ವಿಡ್ ರಿನ್ ಫ್ರಂಟ್ ಲೋಡ್ ಇರುತ್ತಲ್ಲ ಅದನ್ನ ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿ ವಾಶ್ ಆಗುತ್ತೆ ಬಟ್ಟೆ ಎಲ್ಲ. ಸೋಪ್ ಪೌಡರ್ ಹಾಕಿದ್ರೆ ಅಲ್ಲಲ್ಲೇ ಇದಾಗಿಬಿಡುತ್ತೆ, ಅದಕ್ಕೋಸ್ಕರ ನಾನು ರಿನ್ ಲಿಕ್ವಿಡ್ನ ಹಾಕಿ ಯೂಸ್ ಮಾಡ್ತೀನಿ. ಇನ್ನು ಸ್ವಲ್ಪ ಪಾತ್ರೆ ಎಲ್ಲ ಆಯಿತು, ನಾನು ಹಿಂದಿನ ದಿನವೇ ಸ್ವಲ್ಪ ಪಾತ್ರೆ ಎಲ್ಲ ತೊಳೆದು ಇಟ್ಕೊಂಡ್ಬಿಡ್ತೀನಿ. ಯಾಕಂದರೆ ನಾನು ಮನೇಲೆಲ್ಲ ನಾನು ಒಬ್ಬಳೇ ಅಲ್ವಾ ಕೆಲಸ ಮಾಡೋದು, ಯಾರೂ ಹೆಲ್ಪ್ ಮಾಡೋದಿಲ್ಲ. ಅದಕ್ಕೆ ನನ್ನ ಕೈಲಾದಷ್ಟು ನಾನು ಹಿಂದಿನ ದಿನವೇ ಆದಷ್ಟು ಬೆಳಗ್ಗೆ ಬೇಗ ಎದ್ದು ಕೆಲಸ ಮುಗಿಯೋ ಥರ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಇನ್ನು ಹೇರ್ ಪ್ಯಾಕಿಗೂ ಕೂಡ ರೆಡಿ ಆಯಿತು. ಇದನ್ನು ನಾನು ಸ್ವಲ್ಪ ತಣ್ಣಗಾದಮೇಲೆ ಮಿಕ್ಸಿ ಜಾರ್ಗೆ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಇದರಿಂದ ನಮ್ಗೆ ಇನ್ನೂ ಬೆನಿಫಿಟ್ ಜಾಸ್ತಿ ಆಗುತ್ತೆ. ನಮಗೆ ಹೇರ್ ಗ್ರೋತ್ ಆಗೋದ್ರ ಜೊತೆಗೆ ತಿಕ್ನೆಸ್ ಬರುತ್ತೆ. ನನಗಂತೂ ಲಾಸ್ಟ್ ಇಯರು ಬ್ಲಡ್ಡೆಲ್ಲ ಕಡಿಮೆ ಆಗಿಬಿಟ್ಟು ಹೇರ್ ಫಾಲ್ ಆಗಿಬಿಟ್ಟಿತ್ತು. ಆವಾಗಿಂದ ಸ್ವಲ್ಪ ಈ ರೀತಿ ಹೇರ್ ಪ್ಯಾಕ್ನೆಲ್ಲ ಹಾಕೊಳ್ಳೋದನ್ನ ರೂಢಿ ಮಾಡ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಮೊಸರು ಹಾಕೋದ್ರಿಂದ ನಮ್ಮ ಹೇರ್ ಸ್ವಲ್ಪ ಮಾಯ್ಶ್ಚರೈಸ್ ಆಗುತ್ತೆ, ಅಂದರೆ ಸಾಫ್ಟ್ ಆಗುತ್ತೆ. ನಂದು ಫುಲ್ಲು ಕರ್ಲಿ ಹೇರು, ಅದಕ್ಕೋಸ್ಕರ ನಾನು ಸ್ವಲ್ಪ ಮೊಸರನ್ನೆಲ್ಲ ಹಾಕಿ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕಿ ವಿಟಮಿನ್ ಇ ಕ್ಯಾಪ್ಸೂಲ್ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಇವಾಗ ಹೇರ್ ಪ್ಯಾಕನ್ನ ಹಾಕೋತಾ ಇದ್ದೀನಿ.
ಹೆಣ್ಮಕ್ಳಿಗೆ ಏನು ಟಿಪ್ಸ್ ಕೊಡ್ತೀನಂದರೆ, ಅಯ್ಯೋ ನಮ್ಮನ್ನು ಅವ್ರು ಕೇರ್ ಮಾಡ್ತಿಲ್ಲ, ನಮ್ಮ ಹಸ್ಬೆಂಡ್ ಕೇರ್ ಮಾಡ್ತಿಲ್ಲ, ಎಲ್ಲನೂ ನಾವೇ ಮಾಡಬೇಕು, ಯಾರೂ ನಮ್ಮ ಬಗ್ಗೆ ಯೋಚನೆ ಮಾಡ್ತಿಲ್ಲ ಅಂತ ಯೋಚನೆ ಮಾಡಬೇಡಿ. ನಿಮ್ಮ ಬಗ್ಗೆ ನಿಮಗೆ ರೆಸ್ಪೆಕ್ಟ್ ಇರಲಿ, ನಿಮ್ಮ ಸೆಲ್ಫ್ ಕೇರ್ ಬಗ್ಗೆ ನಿಮಗೆ ಕಾಳಜಿ ಇರಲಿ. ಫಸ್ಟು ನೀವು ನಿಮ್ಮ ಬಗ್ಗೆ, ಇವಾಗ ನಮಗೆ ಮದುವೆ ಅಂತ ಆದಮೇಲೆ ನಮಗದೊಂದು ಜವಾಬ್ದಾರಿ, ಆ ಜವಾಬ್ದಾರೀಲಿ ನಾವು ಇದನ್ನೆಲ್ಲ ನಿಭಾಯಿಸಲೇಬೇಕು. ಅದ್ರ ಜೊತೆಗೆ ನಮ್ಮ ಸೆಲ್ಫ್ ಕೇರ್ ಕೂಡ ನಾವೇ ಮಾಡ್ಕೋಬೇಕಲ್ಲ. ಅದಕ್ಕೋಸ್ಕರ ನಾವು ಅವ್ರ ಮೇಲೆ ಇವ್ರ ಮೇಲೆ ನನ್ನ ಗಂಡ ನನ್ನ ನೋಡ್ತಿಲ್ಲ ಇದು ಮಾಡ್ತಿಲ್ಲ ಅಂತ ನಾವು ಬ್ಲೈಮ್ ಮಾಡೋಂಗಿಲ್ಲ. ಅವ್ರ ಕೆಲಸ ಅವ್ರು ಮಾಡ್ತಿರ್ತಾರೆ, ನಮ್ಮ ಕೆಲಸನ ನಾವು ಮಾಡಬೇಕು. ಜೊತೆಗೆ ಪ್ರೀತಿನೂ ಕೂಡ ಇರಬೇಕು. ಇದು ನನ್ನ ಜವಾಬ್ದಾರಿ ಅನ್ನೋದ್ರ ಜೊತೆಗೆ ಪ್ರೀತಿಯಿಂದ ನಾವು ಮಾಡೋದನ್ನ ಕಲಿಬೇಕು. ಇನ್ನು ನೆಕ್ಸ್ಟು ಪೂಜೆ ಎಲ್ಲ ಮುಗೀತು. ಆಮೇಲೆ ಏನಾದ್ರು ಅಡುಗೆ ಮಾಡಲೇಬೇಕಲ್ವ, ಇನ್ನು ಮಕ್ಕಳು ಸ್ಕೂಲಿಂದ ಬರ್ತಾರೆ, ಅವ್ರಿಗೋಸ್ಕರ ನಾನು ಬಸ್ಸಾರನ್ನ ಮಾಡ್ತಾಯಿದ್ದೀನಿ. ಬಸ್ಸಾರು ಮನೇಲಿ ತುಂಬಾ ಇಷ್ಟಪಟ್ಟು ತಿಂತಾರೆ, ಹಸ್ಬೆಂಡು ಕೂಡ ಅಷ್ಟೇ. ಸೊಪ್ಪು ಬೇಳೆ ಬಸ್ಸಾರು ಅಂದರೆ ತುಂಬ ಇಷ್ಟ. ವಾಷಿಂಗ್ ಮಿಷಿನ್ಗೆ ಆವಾಗಲೇ ಬಟ್ಟೆ ಹಾಕಿದ್ನಲ್ಲ, ಎಲ್ಲ ಆಗಿತ್ತು. ಇನ್ನು ನೆಕ್ಸ್ಟು ಕುಕ್ಕರ್ನ ಇಟ್ಟಿದ್ದೀನಿ, ಹೋಗಿ ಒಣಗಾಕ್ಬಿಟ್ಟು ಬರೋಣ ಅಂತ.
ಹಾಯ್ ಫ್ರೆಂಡ್ಸ್, ಇವಾಗ ಕೆಲಸಗಳೆಲ್ಲ ಒಂದು ತಕ್ಕ ಮಟ್ಟಿಗೆ ಮುಗ್ದಿದೆ. ಇನ್ನು ಅಡುಗೆ ಮಾಡಬೇಕು. ಬಟ್ಟೆ ಒಣಗಾಕೋದಕ್ಕೆ ಮಳೆ ಬರ್ತಾಯಿದೆ, ಆಮೇಲೆ ಹಾಕೋಣ ಅಂತ ಸುಮ್ಮನಾಗಿದ್ದೀನಿ. ಇನ್ನು ಅಡುಗೆ ಮಾಡಾದಮೇಲೆ ಅವ್ರು ಬಂದಮೇಲೆ ಜೊತೇಲಿ ಊಟ ಮಾಡೋಣ ಅಂತ. ಆಮೇಲೆ ಕೆಲಸಗಳಿದ್ದಿದ್ದೆ. ಇನ್ನು ಮಕ್ಕಳು ಬಂದಮೇಲೆ ಹೋಮ್ವರ್ಕ್ ಮಾಡಿಸು, ಅವ್ರಿಗೆ ಏನಾದ್ರು ಒಂದು ಸ್ನ್ಯಾಕ್ಸ್ನ ಕೊಡು, ಹಾಲು ಕಾಯಿಸ್ಕೊಡು, ಈ ಥರ ಎಲ್ಲ ಕೆಲಸಗಳು ಕಂಟಿನ್ಯೂ ಆಗ್ತಾನೇ ಇರುತ್ತೆ. ಮುಂದೆ ನೋಡೋಣ.
ಈ ಕಡೆ ಅಡುಗೆನೂ ಕೂಡ ರೆಡಿ ಆಯಿತು. ನಾನು ಪಕ್ಕ ನಾಟಿ ಸ್ಟೈಲಲ್ಲಿ ಬಸ್ಸಾರು ಮಾಡಿದ್ದೀನಿ, ಅಂದರೆ ಗ್ರೀನ್ ಕಲರ್ ಬಸ್ಸಾರು, ಸೊಪ್ಪನ್ನೆಲ್ಲ ರುಬ್ಬಿ ಮಾಡ್ತಾರಲ್ಲ ಆ ರೀತಿ. ಬಸ್ಸಾರು ಅಂದರೆ ಮನೇಲಿ ಎಲ್ಲರೂ ತುಂಬ ಇಷ್ಟಪಡ್ತಾರೆ. ನನಗಂತೂ ಬಸ್ಸಾರು ಅಂದರೆ ತುಂಬ ಇಷ್ಟ. ಬಸ್ಸಾರು ಹಾಗೆ ಉಪ್ಸಾರು ಪಕ್ಕ ನಾಟಿ ಸ್ಟೈಲು ಒಂಥರ ನನಗೆ ಅಡುಗೆಗಳು ತುಂಬ ಇಷ್ಟ ಆಗುತ್ತೆ. ಎಲ್ಲ ರೀತಿಯ ಅಡುಗೆ ಇಷ್ಟ, ಆದರೆ ನಾಟಿ ಸ್ಟೈಲ್ ಅಡುಗೆ ಅಂದರೆ ತುಂಬ ಇಷ್ಟ. ಇವಾಗ ಮುದ್ದೆ ಅಂತೂ ಬಸ್ಸಾರಿಗೆ ಸಖತ್ ಕಾಂಬಿನೇಷನು. ಮಕ್ಕಳು ಕೂಡ ಸ್ಕೂಲಿಂದ ಬಂದರು. ಇನ್ನು ನೈಟ್ ನಾನು ಎಲ್ಲ ಪಾತ್ರೆನೆಲ್ಲ ತೊಳೆದು ಮನೆ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿನ ಬಿಟ್ಟು ಮಲಗೋದು. ಇನ್ನು ನೈಟ್ ಫುಲ್ಲು ಎಲ್ಲ ಕ್ಲೀನ್ ಮಾಡಿ ಸಾಕಾಗಿತ್ತು. ಇವತ್ತೆಲ್ಲ ಡೀಪ್ ಕ್ಲೀನಿಂಗ್ ಇತ್ತಲ್ವ, ಇನ್ನು ಮಲ್ಕೊಳ್ಳೋಕೆ ಹೋದ್ವಿ. ನಂದು ದೊಡ್ಡ ಮಗಳದ್ದು ಇನ್ನೂ ಬರೆಯೋದಿತ್ತು, ಅವಳು ಸ್ವಲ್ಪ ಸ್ಲೋ ಬರೆಯೋದು. ನೈಟು 10:30 ಆಗಿದ್ರೂ ಕೂಡ ಇನ್ನೂ ಬರೀತಾನೇ ಇದ್ಲು. ಇನ್ನು 5 ನಿಮಿಷ 5 ನಿಮಿಷ ಅಂತ ಬರೀತಾನೇ ಇದ್ಲು. ಇವತ್ತಿನ ವಿಡಿಯೋ ನಂದು ಇದಾಗಿತ್ತು ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಆಗಿ ಫಾಲೋ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಧನ್ಯವಾದಗಳು.